ಸಾಮ್ರಾಜ್ಯ, ಸಂಪತ್ತಿನ ಸಾಮ್ರಾಜ್ಯ. ಈ ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಅರಗಿಣಿಯಂತೆ ಬೆಳೆದು ಪುರುಷರ ಮನಸೆಳೆಯುವಂತೆ ಯೌವನದ ಪ್ರಾಯ ಹೊತ್ತು ಕೊಬ್ಬಿ ನಿಂತಿದ್ದಾಳೆ ಆ ರಣದೇವನ ತಂಗಿ ಸುಕನ್ಯಾ. ಮೊನ್ನೆ ಜೀಪಿನಲ್ಲಿ ಕಾಲೇಜಿಗೆ ಹೋಗುತ್ತಿರುವಾಗ ಆ ಟ್ರಾಫಿಕ್ ಸ್ಟಾಪಿನಲ್ಲಿ ಎಂದು ನಿನ್ನನ್ನು ಕಂಡೆ, ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಕಣ್ಣಿಟ್ಟ ಕಾರ್ಯ ಕೈಗೂಡಿ ನನ್ನ ಮನದ ಬಯಕೆಯಂತೆ ನಿನ್ನ ಶೀಲೆಂಬುದನ್ನು ಕಲಕಿಸಿ ನಿನ್ನ ಶ್ರೀಲಿಂಗದ ಅಧಿಪತಿ ನಾನಾಗದಿದ್ದರೆ ನನ್ನ ಹೆಸರು ಸಮರ್ಥನೇ ಅಲ್ಲ. ಇಂದು ಸೋಮವಾರ, ಈಶ ಬಸವನ ದರ್ಶನಕ್ಕೆಂದು ಬರುವ ಸುಕನ್ಯಾ ಇಷ್ಟೊತ್ತರಲ್ಲಿ ಬಂದರೂ ಬರಬಹುದು. ಬರಲಿ ಬರಲಿ. ನಿಲ್ಲು ಸುಕನ್ಯಾ, ನಿಲ್ಲು.
ನನ್ನನ್ನಿಸ್ತಾ ತಾವ್ಯಾರು?
ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಿನ್ನಂತ ಎಲ್ಲ ಶ್ರೀಮಂತ ಕುಮಾರಿಗೆ ಗೊತ್ತು ಇವನು ಸಮರ್ಥನೆ ಎಂದು.
ಓಹೋ, ನೀವಾ? ನನ್ನ ಅಣ್ಣನ ಸ್ನೇಹಿತ ಸಮರ್.
ಬರೀ ಸಮರ್ಥನಲ್ಲ ಸುಕನ್ಯಾ, ಈ ಪೃಥ್ವಿಯನ್ನೇ ಕಿರುಬರಳಿನಲ್ಲಿ ಆಟ ಆಡಿಸುವ ಸರ್ದಾರ ಈ ಸಮರ್ಥ.
ಅದಿರ್ಲಿ, ನನ್ನನ್ನಿಸ್ತಾ ಕಾರಣ?
ಕಾರಣ ಈ ಕಲಿಯುಗದ ಕರೋಡಪತಿ ತಾನಾಗಬೇಕೆಂದಿದ್ದ ನಿಮ್ಮಣ್ಣ ರಣದೇವನ ಪ್ರೀತಿಯ ಅಳಿಯನಾಗಬೇಕೆಂದು ನಿಲ್ಲಿಸಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಗಂಡನಿಲ್ಲದ ಗಯ್ಯಾಳೆ ಅಂತ ತಿರುಗಾಡುತ್ತಿರೋ ನಿನಗೆ ಗಂಡನಾಗಿ ನಿನ್ನನ್ನು ನನ್ನ ಸತಿಯಂತೆ ಸ್ವೀಕರಿಸುವುದೇ ನನ್ನ ಬಲವಾದ ಛಲ.
ಏಯ್, ನಿನ್ನಂತ ಬಂಡ ನನ್ನ ಗಂಡನಾಗಿ ಮಾಡಿಕೊಳ್ಳೋದಕ್ಕೆ ನಾನೇನು ದಿಕ್ಕೆಟ್ಟ ಅವಿವೇಕಿ ಅಲ್ಲ. ಸುಮ್ಮನೆ ಹೊರಟೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸುಕನ್ಯಾ, ನಿನ್ನ ತಾರುಣ್ಯದ ಮದ ತುಂಬಿದ ಪ್ರತಿಯೊಂದು ಅಂಗಾಂಗಗಳಿಗೆ ಮುದ್ದಿಟ್ಟು ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳಲು ಬಂದಿದ್ದೇನೆ. ಛಲ ಸಾಧಿಸಿದ ಛಲಗಾರನಾಗಿ.
ಏಯ್, ಛಲ ಸಾಧಿಸಿದ ಸರ್ದಾರನಾಗಿ ನೀ ನನ್ನ ಮೇಲೆ ಎರಗಲು ಬಂದ್ರೆ ಸೇಡು ಸಾಧಿಸಿದ ಸರತಿಯರಾಗಿ ಹೆಣ್ಣುಗಳು ಬಂದು ನಿನ್ನ ಮೆಟ್ಟಿಲಿ ಹೊಡೆದು ಮಾತನಾಡಿಸ್ತಾರೆ. ಎಚ್ಚರ
ಎಚ್ಚರ! ಲೇ, ನನಗೆ ಎಚ್ಚರ ಹೇಳುವ ಶ್ರೀಮಂತ ಸೂಳೆ, ನಿನ್ನಂತ ಗರ್ತಿ ಗಂಗಾವರಂಗ ನಿಗರಾಡ್ತಿರೋ ನಿನ್ನಂತ ಹೆಣ್ಣಿನ ಚರಿತ್ರೆಯನ್ನು ಗಂಡನೆದುರಿಗೆ ತಲೆ ತುಂಬ ಸೆರಗನ್ನು ಹೊತ್ತುಕೊಂಡು ಮನೆಯಿಂದ ಹೊರಬಿದ್ದರೆ ಸಾಕು, ತಲೆ ಮೇಲಿನ ಸೆರಗನ್ನು ಸೊಂಟಕ್ಕೆ ಸುತ್ತಿಕೊಂಡು ಸೋಗು ಮಾಡುವ ಸೋಗಲಾಡಿಗಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಕ್ಕಳೆಲ್ಲ ನನಗೆ ಸಂಜೆ ಪಟ್ಟ ಗ್ಯಾರಂಟಿ ಅಂತೂ ಗಂಡನಿಗೆ ವಂಚಿಸಿ ಮತ್ತೊಬ್ಬ ಮಿಂಡನ ಜೊತೆ ಗರ್ಭವತಿಯಾಗಿ ಈ ಬಂಜಿ ಪಟ್ಟಕ್ಕೆ ಮಸಿ ಪಡೆಯುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ತಾನು ಮದುವೆ ಮಾಡಿಕೊಳ್ಳುವ ಗಂಡನೊಬ್ಬ ನಿರುದ್ಯೋಗಿ ಅಂತ ಗೊತ್ತಿದ್ದು ಅವನ ಮದುವೆಗೆ ಒಪ್ಪಿಗೆ ಕೊಟ್ಟು ಮೂರು ದುಡ್ಡಿನ ನೌಕರಿ ಬಂದ ನಂತರ ನನ್ನ ಗಂಡ ಕುಡುಕ ಹಾಗೆ ಹೇಗೆ ಅಂತ ಸುಳ್ಳು ಹೇಳಿ ಮತ್ತೊಬ್ಬ ದಡಿಯ ನೌಕರಿ ಮಾಡುವ ದಡಿಯನನ್ನು ಮದುವೆಯಾಗ ಹೊಲಸು ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅದನ್ನೆಲ್ಲ ಅರಿಯದ ಅವಿವೇಕಿನ ಆಗದೆ ಬಂದು ಮುದ್ದಿಸು ನನ್ನನ್ನು.
ಕಾಮದ ಕತ್ತೆ, ಈ ರೀತಿ ಮಾತನಾಡೋದಕ್ಕೆ ನನ್ನಂತೆ ನಿನ್ಗ್ಯಾರು ಅಕ್ಕ ತಂಗಿಯರಿಲ್ವೇನೋ ಕಟಕ?
ಏ ಸುಕನ್ಯಾ, ಹೀಗೆ ಹುಚ್ಚಿನ ಅಂತಿ ಒದರಿದ್ರೆ ನಿನ್ನನ್ನು ಬಿಟ್ಟು ಬಿಡಿದ್ರೆ ಅಂತ ತಿಳಿವಿಯಾ? ಹುಚ್ಚಿ, ನಿನ್ನ ಅಣ್ಣನ ಸ್ನೇಹ ನಾನು ಯಾಕೆ ಮಾಡಿರುವ ಗೊತ್ತಾ?
ಯಾಕೆ?
ಕೆಂಗುಲಾಬಿ ಅಂತಿರೋ ನಿನ್ನ ಕೆನ್ನೆಗೆ ಮುತ್ತಿಟ್ಟು ರಸಪುರಿ ಮಾವಿನ ಹಣ್ಣು ನಿಂತಿರುವ ನಿನ್ನ ದೇಹದ ಸುಖ ಸವಿದು ನಿನ್ನ ಹೃದಯದ ರಾಜ ನಾನಾಗುವ ಸುಕನ್ಯಾ. ನೀನು ಒಪ್ಪುವುದಾದರೆ ಹಣ ಆಭರಣದ ರಾಶಿಯನ್ನೇ ನಿನ್ನ ಎತ್ತರಕ್ಕೆ ಒಟ್ಟುತ್ತೀನಿ.
ಏ ಕಟಕ, ಆ ನಿನ್ನ ಹಣ ಆಸ್ತಿ ಅಂತಸ್ತು ಎಲ್ಲ ನಾ ಮೆಟ್ಟುವ ಹರಕು ಎಕ್ಕಡಿಯ ಸಮಾನ.
ಲೇ ಕೆಟ್ಟ ಸೂಳೆ, ಗಂಡು ಹುಲಿಗಳ ಗಂಡು, ಹಿಂಡು ಹುಲಿಗಳ ನಾಯಕನಾದ ಈ ಸಮರ್ಥನಿಗೆ ನಿನ್ನ ಕಡುಮಾತೆ ಮುಗಿಯಿತು ನಿನ್ನ ಸಿಲಗತಿ.
ಲೇ ನರಸತ್ತ ನಾಮರ್ಥ ನನ್ನ ಮಗನೇ, ಮೊದಲು ಕೈ ಬಿಡು ಈ ಶ್ರೀಮಂತ ಹುಡುಗಿಯನ್ನು.
ಲೇ ಬಡ ಬಿಕಾರಿ, ನನ್ನ ಪ್ರೇಮದ ಸಲ್ಲಾಪದ ವಿಷಯದಲ್ಲಿ ಅಡಾಯಿಸಿ ಬರೋ ನೀ ಅವನ್ ಲೇ ತಿರುಕ.
ವೀರಾದಿ ವೀರ ಜನಿಸಿದ ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ಗಂಡಿದೆ ಗಂಡಸಿದ ಸರದಾರ, ಬರೀ ಸರದಾರ ಅಷ್ಟರಲ್ಲೇ ಈ ಭೂಮಿ ತಾಯಿಯ ಚೊಚ್ಚಲ ಮಗ ಲಕ್ಷ್ಮಣ.
ಲೇ ಸರ್ದಾರ, ಭೂಮಿ ತಾಯಿ ಚೊಚ್ಚಲ ಮಗ. ಲೇ ಲಕ್ಷ್ಮಣ, ಭೂಮಿ ತಾಯಿ ಚೊಚ್ಚಲ ಮಗ ಎಂದು ನಾನೆಂದು ಮೆರೆದಾಡ್ತಿರೋ ನಿನ್ನಂತ ಭೂಮಿ ತಾಯಿ ಚೊಚ್ಚಲ ಮಕ್ಕಳು ಕ್ಷಣಾರ್ಧದಲ್ಲಿ ಸಮಾಧಿಯಾಗಿದ್ದಾರೆ ಈ ಯುಗ ಪುರುಷನ ಕೈಯಲ್ಲಿ. ಸುಮ್ಮನೆ ಈ ಹಕ್ಕಿ ನನಗೆ ಬಿಟ್ಟು ಕೊಟ್ಟು ಹೊರಟು ಹೋಗು.
ಹೊರಟು ಹೋಗಲು ಬಂದಿರಲೇ ರಣ ಹೇಳಿ ಇಂಥ ಹರಿಯದ ಹಕ್ಕಿನ ನಿನ್ನಂತ ಹದ್ದಿನ ಕೈಗೆ ಕೊಟ್ಟು ಹೋಗಲು ಈ ಲಕ್ಷ್ಮಣನೇನು ನಪುಂಸಕನಲ್ಲ. ನಿನ್ನಂತ ಕೆಟ್ಟ ರಣ ಹದ್ದುವನ್ನು ಹರಿದು ತಿನ್ನುವ ಇವನು ಗಂಡದೆಯ ಮಗ.
ಲೇ ಲಕ್ಷ್ಮಣ, ಗಂಡದೇ ಮಗ ನಾನೆಂದು ನಿಗರಾಡಿದ್ರೆ ಮಗನೇ, ನಿನ್ನ ಎದೆ ಮೇಲೆ ಕಾಲಿಟ್ಟು ನಿನ್ನ ಎತ್ತೆಯ ನೇತ್ರ ಕುಡಿಬೇಕಾಯ್ತು. ಬಲು ಎತ್ತರ.
ಲೇ ಸಮರ್ಥ, ನೆತ್ತಿಯ ನೆತ್ತರನ್ನು ಕುಡಿತೀನಿ ನಿನ್ನಂತ ನರೂಪದ ರಾಕ್ಷಸರ ಹೊಟ್ಟೆ ಬಗೆದು ರಕ್ತ ಕುಡಿದು ನಿನ್ನ ಮಾಂಸದ ಮುದ್ದೆಯನ್ನು ಅಣುವಣುವಾಗಿ ಕತ್ತರಿಸಿ ಹತ್ತು ನಾಯಿಗೆ ಹಾಕದಿದ್ದರೆ ನನ್ನ ಹೆಸರು ಸೊಕ್ಕಿದ ಹುಲಿಗೆ ಮಿಕ್ಕಿದ ಹುಲಿ ಲಕ್ಷ್ಮಣನೇ ಅಲ್ಲ.
ಸೊಕ್ಕಿದ ಹುಲಿಗಳಿಗೆ ಮಿಕ್ಕಿದ ಹುಲಿ. ಲೇ ಲಕ್ಷ್ಮಣ, ಇದೇ ನಿನ್ನ ಹುಲಿ ಅರಬಟ. ನಿನ್ನ ತಂದೆ ತಾಯಿಯ ಕೊಂದ ಬಂಡ ಪುಂಡ್ರಿಗೆ ತೋರಿಸ್ಬೇಕಾಗಿತ್ತು ಈ ನಿನ್ನ ಗಂಡಸ್ತನದ ಅರಬಟವನ್ನು.
ಲೇ ಕೆಟ್ಟ ಕುನಿ ಸಮರ್ಥ, ಮತ್ತೊಮ್ಮೆ ಎತ್ತದಿರು ನನ್ನ ತಂದೆ ತಾಯಿ ಒಂದು ಕೆಟ್ಟ ಹೆಸರನ್ನು. ಮತ್ತೆ ಎತ್ತಿದರೆ ಅವರಿಗಿಂತ ಮೊದಲೇ ನಿನ್ನ ರಕ್ತ ಕುಡಿದು ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ಬಲು ಎಚ್ಚರ.
ಏಡಿನ ಕೆಂಡ. ಲೇ ಲಕ್ಷ್ಮಣ, ಹಾಗೇಕೆ ನರಕಿತ್ತ ನಾಯಂತೆ ಒದರಾಡ್ತೀವಿ ಮಗನೇ? ನಿನ್ನ ಎಗರಾಟ ಪುಂಡಾಟಿಗೆ ನನ್ನ ಹತ್ರ ನಡೆಯಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ಇದೇ ಪಿಸ್ತೂಲಿಂದ ನಿನ್ನನ್ನು ಸ್ವ ಎದೆ ಸೀಳಿ ಬಿಡುತ್ತಾನೆ ಮಗನೇ.
ಮರ್ಯಾದೆಯಿಂದ ಪಿಸ್ತೂಲ್ ಕೆಳಗಿಳಿಸು. ಈ ನಿನ್ನ ಜಿಜುಬಿ ಪಿಸ್ತೂಲಿಂದ ಈ ಲಕ್ಷ್ಮಣ ಒಂದು ಕೂದಲು ಸಹ ಕೀಳಲು ಸಾಧ್ಯವಿಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇರದಿದ್ದರೆ ಈ ಲಕ್ಷ್ಮಣನ ಗಂಡು ಉಳಲೆ ಆಗುತ್ತೆ. ಎಚ್ಚರ.
ಲಕ್ಷ್ಮಣ, ಇಂದು ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ನೀ ಏನು ದೊಡ್ಡ ಪುಂಡ ಪುರುಷರ ಗಂಡ ನಾನು ತಿಳಿಬೇಡ ಮಗನೇ. ಮುಂದೆ ಈ ಸೇಡನ್ನ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಮರ್ಥನೆ ಅಲ್ಲ. ನಾ ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ.
ಹೋಗಲೇ ಹೋಗು, ನಿನ್ನಂತವರಿಗೆ ಹೆದರುವ ಸೆಂಡ ಗಂಡು ನಾನಲ್ಲ. ಹಾ, ಯಾರಮ್ಮ ನೀನು?
ನಾನು ಈ ಊರಿನ ಶ್ರೀಮಂತ ಕುಮಾರಿ ಸುಕನ್ಯಾ ಅಂತ.
ಓಹೋ, ನೀವಾ? ಇರಲಿ, ನಾನಿನ್ನು ಬರುತ್ತೇನೆ.
ನಿಲ್ಲಿ ಲಕ್ಷ್ಮಣ್, ನಿಲ್ಲಿ.
ಯಾಕೆ?
ಆ ಕಾಮುಕ ಸಮರ್ಥನಿಂದ ನನ್ನನ್ನು ಕಾಪಾಡೋದಕ್ಕೆ ನಿಮಗೆ ತುಂಬಾನೇ ಧನ್ಯವಾದಗಳು.
ಇಂಥ ಸಮಯದಲ್ಲಿ ಮಾನವೀಯತೆ ಇದ್ದ ಗಂಡು ಯಾರ್ಯಾದರೂ ಕೂಡ ನಿನ್ನನ್ನು ಕಾಪಾಡೇ ಕಾಪಾಡುತ್ತಿದ್ದರು.
ನೋಡಿ, ಈ ನಿಮ್ಮ ಶಕ್ತಿ ಯುಕ್ತಿಯನ್ನು ನೋಡಿ ನಾನು ನಿಮ್ಮನ್ನು ಮನಸಾರೆ ಮೆಚ್ಚಿದ್ದೀನಿ. I love you Lakshman, I love you.
Sukanya, ನೀನಾಡಿದ ಮಾತು ಸತ್ಯವೇ?
ನನ್ನ ಕುಲದೇವರಣ ಆಣೆ ಮಾಡಿ ಹೇಳ್ತೀನಿ, ಈ ಮಾತು ಸತ್ಯ.
ಆಯ್ತು ಸುಕನ್ಯಾ, ಈ ನನ್ನ ತಂದೆ ಈಶ ಬಸವೇಶನ ಇಚ್ಛೆಯಂತೆಯೇ ನಡೆಯಲಿ.
ನಿನ್ನಂಥ ಸರ್ದಾರನ್ನು ಪಡೆದ ನಾನೇ ಭಾಗ್ಯವಂತಳು.
Sukanya, I love you Sukanya, I love you.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ್ಯದಿ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನೊಲವೇ ಮಂತ್ರ ಪುಷ್ಪ, ನಿನ್ನೊಲವೇ ನನಗೆ ಧೂಪ.
ಕಿರುನಗೆ ದಿವ್ಯ ಆರತಿ, ಕುಡಿನೋಟ ನಂದ ದೀಪ.
ಇದೆ ಯಮುನಾ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ನನ್ನ ಹೃದಯ ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ಹಚ್ಚಲೆ ಕೈಗೆ ಕುಂಕುಮ, ಕೇಳುತ್ತಾ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಿಶಿಣ ನಿನ್ನೊಲುಮೆ ಪ್ರೇಮ ಗಾನ.
ತಂದೆ ಮೂರು ಕುಂಕುಮ ಬಿಡಿಸದ ದಿವ್ಯ ನಂಟನು, ಪಾವನ ಈ ಬಂಧನ ಎದೆಯ ತುಂಬುವ.
ಗೆಳತಿ ಇದೆ ಮನಸ್ಸು ಮನಸ್ಸು ಬೆರೆತು ಮಿಡಿದ ರಾಗ ಮಾಲಿಕ.
ನನ್ನ ಹೃದಯ ರಾಜ ನಿನಗೆ ಪಟ್ಟಾಭಿಷೇಕ, ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಬಣ್ಣದ ಹೂವ ಹಾಸುವೆ, ಚೆಲುವ ನೀ ಬರುವ ದಾರಿಗೆ, ಮುತ್ತಿನ ಮಾಲೆ ಕಟ್ಟುವೆ ಅನುರಾಗ ಎಂಬ ತೇರಿಗೆ.
ಕಾಮನ ಬೆಲ್ಲ ಮುಡಿಸುವೆ ಅಂದದ ಭವ್ಯ ಶಿಲ್ಪಕ್ಕೆ, ಸಂಜೆಯ ರಂಗಿನ ಕೊಳೆ ನಾ ತರುವೆ ನಿನ್ನ ಪಾದಕ್ಕೆ.
ಗೆಳೆಯ ಲಿಡದಿರಲಿ ಬಿಡದೆ ಎರಡು ಮನದ ಪ್ರೇಮಾರಾಧನೆ.
ಲಾಲ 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 ಲಾಲ
ಲಾ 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 ಲಾ.
ಲಾಲ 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 ಲಾಲ.
ಲಾ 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 ಲಾ.